ಹರೇ ಕೃಷ್ಣ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಎರಡನೇ ಮಗನಿಗೆ ಈಗ 9 ತಿಂಗಳಲ್ಲಿದೆ ಅವನಿಗೆ. ಸೊ ಹಂಗಾಗಿ ಅವನಿಗೆ ಒಂದಿಷ್ಟು ತರಕಾರಿಗಳನ್ನ ಬೇಯಿಸ್ಬಿಟ್ಟು ತಿನ್ಸೋಣ ಅಂತ ಅನ್ನಿಸ್ತು. ಸೊ ಹಂಗಾಗಿ ನಾನು ಅವನಿಗೆ ಕ್ಯಾರೆಟು ಮತ್ತು ಬಟಾಣಿ ಕಾಳನ್ನ ಚೂಸ್ ಮಾಡಿದ್ದೀನಿ. ಇದರಲ್ಲಿ ಕ್ಯಾರೆಟ್ನ ಅರ್ಧದಲ್ಲಿ ಅರ್ಧ ತೊಗೊಂಡಿದ್ದೀನಿ, ಇದನ್ನು ಸ್ವಲ್ಪ ಜಾಸ್ತಿನೇ. ಬಟಾಣಿ ಕಾಳು ತೊಗೊಂಡಿದ್ದೀನಿ. ಈ ಬಟಾಣಿ ಕಾಳು ಅಂದರೆ ಒಂದು 5-6 ಕಾಯಿ ಬರುತ್ತಲ್ವ, ಅದರಲ್ಲಿ ಬಿಡಿಸಿ ಇಟ್ಕೊಂಡಿರೋ ಅಷ್ಟು ಕಾಳು ಇಷ್ಟು ಬಂದಿದೆ. ಸೊ ನಾನು ಇದನ್ನೆಲ್ಲ ಈಗ ಬೇಯಿಸ್ತಾ ಇದ್ದೀನಿ. ಇದನ್ನು ಕುಕ್ಕರಿಗೆ ಹಾಕಿ ಇಡಬೇಕು. ಸೊ ಫಸ್ಟ್ ಟೈಮ್ ಅಲ್ವಾ, ಅದು ಹಾಗಾಗಿ ಬೇಡ ಅಂತ ಒಂದು ಚಿಕ್ಕ ಪಾತ್ರೆಯಲ್ಲಿ ಹಾಕಿ ಇಡೋಣ ಅಂತೇಳ್ಬಿಟ್ಟು ಒಂದಿಷ್ಟು ನೀರು, ಅಂದರೆ ಒಂದು ಗ್ಲಾಸಷ್ಟು ನೀರಿಗೆ ನೀರು ತೊಗೊಂಬಿಟ್ಟು ಅದನ್ನು ನಾನು ಕಾಯೋಕ್ಕಿಟ್ಟಿದ್ದೀನಿ. ಅದಾದಮೇಲೆ ನೀರು ಕಾದಿದ್ದಾದಮೇಲೆ ಬಟಾಣಿ ಕಾಳು ಕ್ಯಾರೆಟ್ನ ಹಾಕ್ತಾಯಿದ್ದೀನಿ ಬೇಯಿಸೋದಕ್ಕೆ. ನಿಮ್ಮನೇಲಿ ಯಾರ್ಯಾರೆಲ್ಲ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ಅವರಿಗೆಲ್ಲ ನೀವು ಏನೇನು ತಿನ್ನಿಸ್ತೀರಾ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. ನೋಡಿ, ಬಟಾಣಿ ಕಾಳು ಮತ್ತು ಕ್ಯಾರೆಟು ಬೆಂದಿದೆ. ನಾನು ಇದನ್ನು ಈಗ ಕೈಯಲ್ಲೇ ಸ್ಮ್ಯಾಶ್ ಮಾಡಿಬಿಟ್ಟು ತಿನ್ನಿಸೋಣ ಅಂತ ಇದ್ದೀನಿ ನಾನು. ನೋಡಿ, ಈ ಥರ ಬೆಂದಿದೆ. ಈ ಥರ ಕೈಯಲ್ಲೇ ಸ್ಮ್ಯಾಶ್ ಮಾಡಿದರೆ ಗೊತ್ತಾಗುತ್ತೆ ಚೆನ್ನಾಗಿ ಬೆಂದಿದೆ ಅಂತೇಳ್ಬಿಟ್ಟು. ಇದನ್ನು ನಾನು ತಿನ್ನಿಸ್ತೀನಿ. ನೀವು ಕಮೆಂಟ್ ಮಾಡಿ, ಇನ್ನೂ ಯಾವ್ಯಾವೆಲ್ಲ ತರಕಾರಿನ ತಿನ್ನಿಸ್ಬೋದು ಅನ್ನೋದ್ರ ಬಗ್ಗೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನಗೆ ತುಂಬ ಯೂಸ್ಫುಲ್ ಆಗುತ್ತೆ ಇನ್ನು ಏನೇನೆಲ್ಲ ತಿನ್ನಿಸ್ಬೋದು ಅನ್ನೋದ್ರ ಬಗ್ಗೆ. Thank you for watching.